ನಗುವ ನಯನ ಮಧುರ ಮೌನ. ನಿರ್ಮಲಾ, ಇವ ನಿಮ್ಮ ಅತ್ತಿ ಕಡೆ ಇವ ಒಂದಿಟ್ಟು ಆ, ಏನೋ ಹೇಳ್ಬೇಕು ಪಟ್ಟನ. ಆ, ಕರೀಕಿನ. ಯಾಕ ಪರಿಮಳ, ಏನದ ಅಂತ ಅರ್ಜೆಂಟ್ ಸುದ್ದಿ? ನನ್ ಮುಂದೆ ಹೇಳಿಲ್ಲ. ನಮ್ಮ ಅತ್ತಿ ಜಳಕ ಮಾಡಕ್ ಹೋಗ್ಯಾಳ ಈಗ, ಮತ್ತೆ ಹೆಂಗ್ ಬರ್ಬೇಕಾಕಿ? ಹೇಳ ನನ್ ಮುಂದೆ, ನಾ ಹೇಳ್ತೇನೆ ಆಕಿ ಮುಂದೆ. ಅವ್ವ, ನಾ ಒಲ್ವಾ ಯವ್ವ. ಆ, ನಿಂದು ಈಗ ಐತನ? ಅಲ್ಲ, ನಿಮ್ಮ ಅತ್ತಿ ಕರಿ ಒಂದಿಟ್ಟು ಹೇಳ್ತಾನಂತ, ಆಕಿ ಮುಂದೆ ಹೇಳ್ಬೇಕು ನಾನು. ಆ, ಲಗುನ ಕರಿ ಒಂದಿಟ್ಟು. ಅತ್ತಿಯಾರ. ಅವ್ವ ತಾಯಿ, ನಾವಲ್ವಾ ಯವ್ವ. ಆ, ಏನ್ ಚಂದ ಒದರ್ತೇವ ನೀನು? ಅಲ್ಲ, ಈ ಚಂದಿಗೆ ಒದ್ರ ಇಟ್ಟು ಕಿವಿ ಮರ್ರ ಅಂತ ಹೊಕ್ಕ ನೋಡುವ. ಆ, ನಿನ್ ಕೇಳು ಒಳಗೆ ಒದ್ರ. ಜಯಮ್ಮ, ಏ ಜಯಮ್ಮ, ಬಾರ ಬೇ ಇಲ್ಲಿ ಹೊರಗೆ ಬಾ ಒಂದಿಟ್ಟು, ಪಟ್ಟಣ ಬಾರ ಯವ್ವ. ಅವ್ವ, ನಾವಲ್ವಾ ಯವ್ವ. ಅಲ್ಲ, ಒಂದಿಟ್ಟು ಜಳಕ ಮಾಡಕ್ಕ ಪುರ್ಸೊತ್ತಿಲ್ಲ ನೋಡ್ ನನಗ. ಆ ಒಂದ್ ಜಳಕ ಮಾಡಿ ಸೀರೆ ಉಟ್ಕೊಳಕ್ ಸತ್ತೆ ಬಿಡಂಗಿಲ್ಲ ನೋಡುವ ಮೌನ್ಯಾನ ಮಂದಿ. ಏನಾತ? ಯಾರ ಜಗಳ ತೆಗದ್ರಣ ಮತ್ತ ಪರಿಮಳ? ಯವ್ವ, ಆ, ಮಂದಿ ಜಗಳ ಹರ್ಯಾಕ ಹೋಗುದು ಬಿಡ ನೀನು. ಇಲ್ಲ ನಿನ್ ಮೈನ ಹಾಳಾಗ್ ಹೊಂಟತಿ. ನಿನ್ಗೆ ಏನಾಗೈತಿ ಅಂತ ಗೊತ್ತೈತಿ ನಾ ಒಂದೀಟ್ರ ಸುದ್ದಿ? ಯಾಕ ಪರಿಮಳ, ನಮ್ಮ ಮನೆಗೆ ಏನಾಗೈತಿ? ಎಲ್ಲಾರ ಚಂದಾಗಿ ಆರಾಮದೇವ ನಾವು, ಹಂಗ ಅನ್ನಕ್ ಹೋಗ್ಬೇಡ ನೀನು. ಏನಾತ ಏನಾತ ಹೇಳ ಪಟ್ಟಣ. ಅಲ್ಲ ಅವ್ವ ಜಯಮ್ಮ, ಏನಂತ ಹೇಳಿವ ಯವ್ವ ನಾನು? ಈಕಿ ಇರಕ್ಕದಾಳಲ್ಲ, ಆ, ಇರಕ್ಕ ಏನಂತ ಹೇಳಿ ವಾ, ಹೆಂಗ್ ಹೇಳಿ ಅನ್ಸತದ ಯವ್ವ ನನಗ. ಬುಟ್ಟಿಗಟ್ಲೆ ಮುಳುಗಾಯ್ತಂತಂದು ಊರಾಗೆಲ್ಲ ಮಾರಿ ಆ, ರೊಕ್ಕ ಮಾಡ್ಕೊಳತ್ತಾಳ ನೋಡಕಿ. ಆ, ನಿಮ್ ಹೊಲ್ದಾನ ಮುಳುಗಾಯಿ ಬರೇ ನೋಡು, ಎರಡ್ ಬುಟ್ಟಿ ಆತ್ ನೋಡಿ ಈಗ ಮುಂಜಾನಿಂದ ಹರ್ಕೊಂಬರಾಕತ್ತ. ಅಲ್ಲ, ನೀವು ಹೊಲದ ಕಡೆ ಯಾರು ಹೋಗೇ ಇಲ್ಲ ಇವತ್ತ? ಎಲ್ಲಿ ಹೋಗ್ಯಾರ? ಅಲ್ಲಿ ಬೇ, ಆ, ನಿನ್ ಗಂಡನಾರ ಕಳಿಸ್ಬೇಕಾ ನೀ ಒಂದಿಟ್ಟು ಹೊಲದ ಕಡೆ ಕುಂದ್ರ ಅಂತ ಹೇಳಿ. ಅಲ್ಲ, ನಾ ಪರಿ ಮುಳುಗಾಯಿ ಆಗ್ಯಾವು ಹೊಲ್ದಾಗ, ನೋಡಂಗಿಲ್ವ? ಎಲಿಗೊಂದೊಂದ್ ಕಾಯಿ ಬಿಟ್ಟತಿ ಹೀಚು, ಆ, ಮಂದಿ ಬಿಡ್ತಾರನ? ಈಕಿ ಇರಕ್ ನೋಡಿಗ ಮೂರ್ ಬುಟ್ಟಿ ಆತ್ ನೋಡು ತುಂಬ್ಕೊಂಬರಕತ್ತ. ನಸುಕ್ನ್ಯಾಗ ಹೋಗಿರ್ತಾಳಕಿ. ನನಗೂ ಇವತ್ತ ಗೊತ್ತಾತ್ವಾ, ನೋಡಿದೆ ನಾನು. ನೋಡಿ ಅದಕ್ಕ ನೋಡ್ದಕ್ಕೆ ನಿನ್ ಮುಂದೆ ಹೇಳಾಕ ಬಂದ ನೋಡ್ವಾ ಯವ್ವ. ಈಗ ಎರಡ್ ಬುಟ್ಟಿ ಮಾರಿ ಬಂದಾಳ, ಆ, ಮತ್ತೊಂದ್ ಬುಟ್ಟಿ ಹರ್ಕೊಂಬರಕ್ ಹೋಗ್ಯಾಳ ನೋಡಕಿ. ಅಯ್ಯೋ ಯಶುವನೇ, ನಾವಲ್ವಾ ಯವ್ವ, ಏನ್ ಮಾಡ್ಲೆ ಯವ್ವ ನಾನು? ಆ ಆ, ಕಷ್ಟಪಟ್ಟು ಎಲ್ಲ ಗೊಬ್ಬರ ಬೀಜ ಎಲ್ಲ ತಂದು ಹಾಕಿ, ಆ, ಬೋರಿ ನೀರು ಹೊಡೆದು ಬೆಳೆಸಿ ಮಂದಿ ಗೀಡ್ ಮಾಡಿಟ್ಟಂಗ ನೋಡು. ಬಾಳೆ ನಮ್ದು, ಬಾಳೆ ಮಣ್ಣಾಗ್ಲಿ ನಮ್ದು. ಈ ನನ್ನ ಗಂಡಗೆ ಹೇಳ್ತಾನೆ, ಹೊಲದ ಮುಂದೆ ಹೋಗಿ ಕುಂದ್ರ ಕುಂದ್ರ ಅಂತ ಹೇಳಿ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ನೋಡು. ಆಕೆ ನನ್ನ ಚಾದ ಅಂಗಡಿ ಮಾಡ್ಬಿಟ್ಟಾನ, ಬರೇ ಅಲ್ಲಿ ಹೋಗಿ ಸೇರ್ಕೊಂತಿದ್ದೆ. ಎಷ್ಟು ಹೇಳಿದ್ರು ನನಗ ಸಾಕಾಗೈತೆ ನೋಡುವ. ಎಕ್ಕಡಂತ ಬಡ್ದಾಡ್ಲಿ ನಾನು? ಆ ಹ್ಮ್, ನೋಡ್ದ್ಯಾ, ಹಿಂಗ್ ಮಾಡ್ತಾರ ನೋಡು. ಏನ್ ನಾ ಕುಂದ್ರಲಿ ಹೊಲದ ಕಡೆ ಹೋಗಿ? ಇಲ್ಲೇ ಊರ್ ಮುಂದೆ ಹೊಲ ಇಟ್ಕೊಂಡು ಹೋಗಾಕ ಏನ್ ದಾಡಿ ನೋಡಿ ಅವಕ್ಕ. ಅವ್ವ ನವಲ್ವ ಯವ್ವ, ಅಷ್ಟು ಹಾಗೆ ಮಾಡಿದ್ದಾಳ ಬಿಡಾಕಿ. ಇನ್ನೇನೈತಿ ಹೋಗಾಕರಲ್ಲಿ?
ಏನಾಯ್ತನವ ಯವ್ವ? ಅಲ್ಲ, ಆಕಿ ಎಷ್ಟ್ ದಿನ ಆತ ಏನ ಮುಳುಗಾಯಿ ಗಂಟು ಬಿದ್ದ ಯಾರಿಗ್ ಗೊತ್ತ? ನನ್ ಕಣ್ಣಿಗೆ ಇವತ್ತು ಬಿದ್ದಾಳ. ನಾನು ನಿನ್ನಿನ ಅವ್ರ ಮನೆಗೆ ಹೋಗಿದ್ನಿವ, ಅದು ಅರ್ಸನ್ ಪುಡಿ ಆಗಿತ್ತ ಒಂದಿಟ್ಟು ಆ, ಕೊಡ ಇರಕ್ಕ ಅಂತೇಳಿ ಹೋಗಿದ್ನಿವ. ಹೋದಾಗ ಅಲ್ಲಿ ಬುಟ್ಟಿ ತುಂಬಿಟ್ಟಿ ಇಟ್ಟಿದ್ಲಕಿ. ನಾನು ಇವೇನೇವ ಮುಳುಗಾಯಿ ಮೇರಿ ಮೇರಿ ನೀ ಮಿಂಚಾಕತ್ತಾವಲ್ಲ ಇರಕ್ಕ ಅಂತಂದ್ಯ. ಏ, ಇಲ್ವಾ, ನಾ ಕೆಲಸ ಮಾಡೋಕ ಹೋಗೋ ಅಲ್ಲಿ ಎ ಪಿ ಎಂ ಸಿ ಕೊಟ್ರವ ಅವನ್ನ ಅಂತಂದ್ ನೋಡ್ಬೇಕಿ. ನನಗ ಗೊತ್ತಾಗ್ಲಿಲ್ಲ, ಈ ಇವ್ರ ನೋಡ್ ಮುಳುಗಾಯಿ ಅಂತ ನನಗೆ ಗೊತ್ತಾಗ್ಲಿಲ್ವಾ ಅದು. ನಾನು ಏ, ಹೌದು ಬಿಡು, ಇರ್ಬೋದು, ಮತ್ತೆ ವಾರಕ್ಕೆ ಕಳ್ತಂದಿದ್ದ ಅಂತ ಹಿಂಗ ಮಾಡಿದ್ದೆ. ಇವತ್ತ ನಾನು ಅಲ್ಲೇ ಮುಂಜಾನೆದ್ದು ಹೊಲದ ಕಡೆ ಹೋಗಿದ್ನಿವ. ಈಕಿ ಹರ್ಯಾಕತ್ತಿದ್ಲ. ನಾನು ಇವ್ರು ಇಷ್ಟ್ಲಗು ಯಾರು ಬರಂಗಿಲ್ಲ ಬಿಡಂಗಿಲ್ಲ ಹೊಲಕ್ಕ, ಇಲ್ಲಿ ಯಾರು ಅಂತ ನೋಡಿದೆ, ಇರಕ್ಕಿ. ಮತ್ತ ನೋಡಿ ನಾ ಏನನ್ನಕ್ ಹೋಗ್ಲಿಲ್ಲ, ಆಕಿಗೆ ನೋಡ್ಲಾರ್ದಂಗ ಬಂದ್ಯಾ. ಆ, ನಾ ಮನಿಗ್ ಬಂದ ಮೇಲೆ ಮತ್ತೆ ಎರಡ್ ಸಲ ಹೋಗಿ ಹರ್ಕೊಂಬಂದ ನೋಡಕಿ. ಇವ್ವ ನಾವಲ್ವಾ ಯವ್ವ, ಅವೇನು ಮುಳುಗಾಯಿ ಅದಾವ ಏನ್ ಹೊಲ್ದಾಗ ಆಗೆ ಮಾಡ್ಯಾಳ ಬಾ ಯವ್ವ. ನೋಡ್ವಾ, ಏನ್ ಮಾಡ್ತಿದ್ದಿ ಇಂತರ ಇದ್ರ? ಆ ಆ, ನಾನು ಆ ಮುಳುಗಾಯಿ ಮಾರಿದ ಮ್ಯಾಲ ಒಂದಿಟ್ಟು ಏನಾರ ಒಂದಿಟ್ಟು ಬಂಗಾರ ತಗೊಂಡ್ರತಂತೇಳಿ ಕಾಯ್ಕೊಂತ ಕುಂತಾನಿ ಮುಳುಗಾಯಿನ. ಆ ಇಷ್ಟ್ ದಿನ ಇದು ನನ್ ಗಂಡನ ಹಂಗ ಮಾಡ್ತತ್ ನೋಡಿದೆ. ಒಂದಿಟ್ಟು ಹೊರದ್ ಕೂಡ ಕುಂದ್ರಾಕ ಹೋಗಿ ಏನ್ ದಾಡಿ ಅವ್ರಿಗೆ. ಆ ಆ, ನಾವಲ್ವಾ ಯವ್ವ, ಈಕಿ ಮನ್ಯಾಗ ಬಿಟ್ಟು ಹೋದ್ರೆ ಎಲ್ಲ ಈಕಿ ಏನ್ ಮನ್ಯಾಂದ ಮಾಡ್ಕೊಂತಾಳ ಹೊಂದಿಡದು, ಈಕಿನೂ ಹಂತಕ್ಕೆ ಜೋಡಾಗಳ ನನಗ. ಏನ ನನ್ ಜೀವ ಸಾಕ ಹೋಗೈತ್ ನೋಡಿ, ಎಲ್ಲಾರ ಕುಟಾಗ ಒದ್ದಾಡಿ ಒದ್ದಾಡಿ ಸಾಕ್ ಬೇಕಾಗೈತ್ ನೋಡ ನನಗ ಪರಿಮಳ. ಆ, ಈಕಿ ಮನ್ಯಾಂದ ಹೊಂದಿಕೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇಲ್ಲಿ ಹೋದ್ರೆ ಮೊನ್ನೆ ಮನಿ ಎಲ್ಲ ಬಟಾ ಬೈಲ್ ಹಂಗ, ಹೊರಗಿಂದ ಹೊರಗ ಒಳಗಿಂದ ಹೊರಗ, ಯಾರೇನ್ ಒಯ್ತಾರ ಗೊತ್ತಾಗೋದಿಲ್ಲ, ಯಾರೇನ್ ಬಿಡ್ತಾರ ಗೊತ್ತಾಗೋದಿಲ್ಲ. ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಗತಿ. ಏನ್ ಮಾಡ್ತಿದಿ? ಮಾಡ್ತೀನಿ ತಡಿ ಗೀರಿಗೆ ಹೊಕ್ಕಂತಡಿ, ಹೊಲ್ಕ ಹೊಕ್ಕಂತಡಿ. ಹೋಗ್ಬೇ ನೀನು, ಈಗ ಹೋಗ, ಬಿಡ ಬ್ಯಾ ನೀನು, ಅಂದ್ರ ಸಿಗ್ತಾಳ ನೋಡಕಿ. ಈಗ ಮತ್ತೆ ಹರ್ಯಾಕ ಹೋಗ್ಯಾಳಕಿ ಈಗ ಬುಟ್ಟಿ ತಗೊಂಡು. ಈ ಈ ಸಲ ಮತ್ ನಿನ್ ಕೈಯಾಗ ಸಿಕ್ಕಾಕೊಂತ ತಗೋ ಆಕಿ ಅಲ್ಲೇ. ಆ ತಡಿ, ಹೋಗೇ ಬರ್ತೀನಿ ತಡಿ. ಅತ್ತೀರ, ನಾನು ಬರ್ತೀನಿ ತಡ್ರಿ, ನಿಂತ್ಕೋರಿ. ಇವ ಸಾಕ್ ನಡಿ, ಮನಿಗೆ ಹೋದ್ರ ಸುಮ್ನೆ. ಮತ್ತೆ ಯಾರ ಹೊಲದ ಕಡೆ ಬರ್ಲಿ ಬಿಡ್ಲಿ, ಎದಕ್ ಬೇಕಾಗೈತಿ? ಯಾರ ಬುಟ್ಟಿ ಹರಿದ್ ಮಾರೀನಿ, ಮತ್ ಮೂರನೇ ಬುಟ್ಟಿದ್ ಮತ್ ನೋಡಿ ಬಿಡಿದ್ರ ಅದೇನ ಅಂತಾರಲ್ಲ, ಅತಿ ಆಸೆ ಗತಿಗೇಡ್ ಅಂತ ಹೇಳಿ. ಎದಕ್ ಬೇಕಾಗೈತಿ? ಕಸ್ಕೊಂಡು ಹೊಡೆದ ಕಳಿಸ್ತಾಳಕಿ ಜಯಮ್ ನನ್ನ. ಬ್ಯಾಡ, ಸರಿ ಬಾ, ಸಾಕ್, ಮನೆ ಕಡೆ ಹೋದ್ರ ಸರಿ. ಅಯ್ಯೋ ಅಯ್ಯೋ, ನೋಡ ಯವ್ವ ಆಕಿನ. ಅಲ್ಲ, ಹೊಲಾನ ಬರೇದ್ ಮಾಡ ನೋಡ ಪರಿಮಳ, ಏನ್ ಮಾಡ್ತಿ ನೋಡ. ಅಯ್ಯೋ, ಈ ಬುಟ್ಟಿ ಹೊತ್ಕೊಂಡು ಹೆಂಗ್ ಹೊಂಟ ನೋಡ. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಮಾಡ್ತಾನ ತಡಿ ನಿನಗ, ಮಾಡ್ತಾನ ನಿನಗ. ನೋಡುವ ಯವ್ವ, ಈಕಿದ್ದ ಧೈರ್ಯ ನೋಡು ಅಂತ ನಾನು. ಹಾ, ಮಂದಿ ಹೊಲಕ್ಕೆ ಬಂದು ಇಷ್ಟ ಕುಂಡ ಕದ್ದು ಮಾರ್ತಾಳಲ್ಲ ಜಯಮ್ಮ ಈಕಿ, ಎದಕ್ಕೆ ಹಿಸಳೆ ಯವ್ವ ಈಕಿ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗ ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತಾನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಅನಿಸಿಕೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಆ, ಈ ವಿಡಿಯೋನ ನಾಳೆ ಮುಂದುವರಿಸ್ತೇನಂತೆ.